Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಿಂದೂ ದೇವಾಲಯಗಳೇ ಉಗ್ರರ ಟಾರ್ಗೆಟ್. ಯುಪಿಯಲ್ಲಿ ಬಾಂಬ್ ಸ್ಫೋಟಕ್ಕೆ ನಡೆದಿತ್ತು ಪ್ಲಾನ್. ಎನ್ಐಎ ತನಿಖೆಯಲ್ಲಿ ಸ್ಫೋಟಕ ಅಂಶ ರಿವೀಲ್. ಕಮ್ಯುನಿಕೇಶನ್ ಕೋಡ್ ರಿವೀಲ್. ಸ್ಫೋಟಕ್ಕೆ ದಾವತ್, ಸ್ಫೋಟಕವನ್ನ ಬಿರಿಯಾನಿ ಅನ್ನೋ ಕೋಡ್. ಹಬ್ಬಕ್ಕೆ ಬಿರಿಯಾನಿ ರೆಡಿ ಎಂದಿದ್ದ ಶಾಹೀನ್. ಕಾಶ್ಮೀರದಲ್ಲಿ ಟೆರರ್ ಡಾಕ್ಟರ್ಸ್ ಹೆಡೆಮುರಿ ಕಟ್ಟಿದ್ರು. I-20 route map ಭೇದಿಸುತ್ತಿದ್ದಾರೆ ಪೊಲೀಸರು. ಇತ್ತ ಎದೆ ಝಲ್ ಅನಿಸುತ್ತೆ ಬ್ಲಾಸ್ಟ್ನ ದೃಶ್ಯ. ಬಾಗಲಕೋಟೆಯಲ್ಲಿ ಅನ್ನದಾತರ ಆಕ್ರೋಶ. 3500 ರೂಪಾಯಿ ದರ ನಿಗದಿಗೆ ರೈತರ ಆಗ್ರಹ. ರೈತರು ಮತ್ತು ಡಿವೈಎಸ್ಪಿ ನಡುವೆ ವಾಗ್ವಾದ. ಉಪೇಂದ್ರ ದಂಪತಿ ಮೊಬೈಲ್ ಹ್ಯಾಕ್ ಕೇಸ್. ಬಿಹಾರ ಮೂಲದ ಆರೋಪಿ ವಿಕಾಸ್ ಕುಮಾರ್ ಲಾಕ್. ಲಕ್ಷಾಂತರ ದೋಚಿದ್ದ ಖದೀಮ ಸೈಬರ್ ಫ್ರಾಡ್ ಅರೆಸ್ಟ್.